ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಧಾರಾಣಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ಮಹತ್ವವಾದ ಸಂದೇಶವನ್ನು ಹಂಚ್ಕೋತೀನಿ. ನಮ್ಮ ಭಾರತೀಯ ರೈಲ್ವೇಸ್ ನಮ್ಮ ಪ್ರಯಾಣವನ್ನು ಸುಲಭಗೊಳಿಸಲು, ಸಮಯ ಉಳಿಸಲು, ಹಾಗೆ ನಗದು ರಹಿತ ವ್ಯವಹಾರವನ್ನು ಉತ್ತೇಜಿಸಲು, ಅಂದರೆ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ಸ್ನ ಪ್ರಮೋಟ್ ಮಾಡೋದಕ್ಕೆ U T S on mobile ಅನ್ನೋ ಒಂದು ಹೊಸ ಮೊಬೈಲ್ ಆ್ಯಪ್ನ ಲಾಂಚ್ ಮಾಡಿದ್ದಾರೆ. ಈ ಆ್ಯಪ್ಲಿಕೇಶನ್ನ ಹೈಲೈಟ್ಸ್ ಏನು ಅಂದರೆ, ನೀವು ಯಾವಾಗ ಬೇಕಾದರೂ ಎಲ್ಲಿಂದ ಬೇಕಾದರೂ ಅನಾರೀಕ್ಷಿತ ಟಿಕೆಟ್ಗಳನ್ನು, ಪ್ಲ್ಯಾಟ್ಫಾರ್ಮ್ ಟಿಕೆಟ್ಗಳನ್ನು, ಸೀಸನಲ್ ಟಿಕೆಟ್ಸ್ಗಳನ್ನು ಬುಕ್ ಮಾಡ್ಬೋದು. ಟಿಕೆಟ್ಸ್ಗೋಸ್ಕರ ಕ್ಯೂ ನಿಲ್ಲಬೇಕಾಗಿಲ್ಲ. ನಿಮ್ಮ ಫೋನ್ನಲ್ಲೇ ಟಿಕೆಟ್ ತೋರಿಸಿ ಪ್ರಯಾಣ ಮಾಡ್ಬೋದು. ಇದು ಪೇಪರ್ಲೆಸ್ ಸೌಲಭ್ಯ. ಆ್ಯಪ್ಲಿಕೇಶನ್ನ ನೀವು ಫ್ರೀಯಾಗಿ ಡೌನ್ಲೋಡ್ ಮಾಡ್ಬೋದು. ಇದು ತುಂಬಾ ಯೂಸರ್ ಫ್ರೆಂಡ್ಲಿ. ನೀವು ಆರ್ ವ್ಯಾಲೆಟ್ ಮೂಲಕ ಟಿಕೆಟ್ ಬುಕ್ ಮಾಡಿದ್ರೆ ನಿಮಗೆ ಮೂರು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಕೂಡ ಸಿಗತ್ತೆ. ಪ್ಲ್ಯಾಟ್ಫಾರ್ಮ್ ಟಿಕೆಟ್, ಸೀಸನ್ ಟಿಕೆಟ್ ಜೊತೆಗೆ ಪೇಪರ್ ಟಿಕೆಟ್ ಕೂಡ ಬುಕ್ ಮಾಡಬಹುದು. ಈಗಲೇ U T S on mobile ಆ್ಯಪ್ನ ಡೌನ್ಲೋಡ್ ಮಾಡಿ ನೋಂದಣಿ ಮಾಡಿಕೊಂಡು ನಿಮ್ಮ ಮುಂದಿನ ರೈಲ್ ಪ್ರಯಾಣವನ್ನು ಸುಲಭಗೊಳಿಸಿ. ನಾವು ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡಾಗ ಮಾತ್ರ ನಮ್ಮ ದೇಶದ ಅಭಿವೃದ್ಧಿ ಕಡೆಗೆ ನಾವು ಕೈ ಜೋಡಿಸೋದಕ್ಕೆ ಆಗೋದು. ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ U T S on mobile app ಬಗ್ಗೆ ತಿಳಿಸಿ, ಹಾಗೆ ಬಳಸೋದ್ರ ಬಗ್ಗೆ ಹೇಳೋದನ್ನ ಖಂಡಿತ ಮರಿಬೇಡಿ. ನಾವು ಡಿಜಿಟಲ್ ಇಂಡಿಯಾ ಕಡೆ ಹೆಜ್ಜೆ ಹಾಕ್ತಾ ಇದ್ದೀವಿ. ನಮ್ಮ ಪ್ರಯಾಣವನ್ನು ಸುಗಮಗೊಳಿಸಿ ಹಣ ಹಾಗೂ ಸಮಯವನ್ನು ಉಳಿಸಬೇಕು ಅಂದರೆ U T S on mobile ಅಪ್ಲಿಕೇಶನ್ನ ಬಳಸಿ. ಇದು ಸುರಕ್ಷಿತ, ವೇಗ ಹಾಗೂ ನವೀನ ಮಾರ್ಗ. ಡಿಜಿಟಲ್ ಭಾರತದ ನಿರ್ಮಾಣಕ್ಕಾಗಿ ಭಾಗವಹಿಸೋಣ. U T S on mobile application ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಮ್ಮ ಭಾರತಕ್ಕಾಗಿ. U T S on mobile application ರೈಲಿನಲ್ಲಿ ಪ್ರಯಾಣ ಮಾಡುವ ಪ್ರತಿಯೊಬ್ಬರ ಬುದ್ಧಿವಂತ ಸಂಗಾತಿ.